ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಮೆದುಳು ಅಂದರೆ ಕುರಿ ಮೆದುಳು, ಮೇಕೆ ಮೆದುಳು ಎಲ್ಲ ಬರುತ್ತಲ್ಲ, ಅದರದ್ದು ಇವತ್ತು ಎಗ್ಗು ಮಸಾಲ ಮಾಡೋಣ ಅಂತ. ಅಂದರೆ ಎಗ್ ಫ್ರೈ ಮಾಮೂಲಿ, ಅಂದರೆ ಮಿದ್ಲು ಎಗ್ ಕರಿ ಮಾಡೋಣ ಅಂತ. ಬನ್ನಿ ಈಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹುರ್ಕೊಳ್ಳೋಣ ಚೆನ್ನಾಗಿ. ಹುರ್ಕೊಂಡಾದಮೇಲೆ ಮೆದುಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಮೇಕೆ ಕುರಿದು ನೀವು ಯಾವ್ದು ತೊಗೋತೀರ ತೊಗೊಳ್ಳಿ. ಇವಾಗ ಅದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಅದೊಂದು 10 ನಿಮಿಷ ಬಿಟ್ಟರೆ ನಿಮಗೆ ಫ್ರೈ ಆಗುತ್ತೆ, ಗೊತ್ತಾಗುತ್ತೆ ನಿಮಗೇನೆ. ಅದು ಹಾಕಿದ್ಮೇಲೆ ಅದನ್ನು ಏನು ಅದು ನಾವೇನು ಹೊಡಿಯೋಂಗೆ ಇಲ್ಲ, ಅದೇ ಹೊಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈಗ ನೋಡಿ, ಈಗ ಫುಲ್ಲು ಅದು ಮಧ್ಯದ್ದು ಮಾತ್ರ ಓಪನ್ ಮಾಡಿದೆ ನಾನು. ಓಪನ್ ಆದರೆ ಅದು ಓಪನ್ ಆಗುತ್ತೆ ಅಂತ. ಅದಕ್ಕೆ ನೋಡಿರಿ, ಈಗ ಗೊತ್ತಾಗ್ತಿದೆ ಅಲ್ವ, ಎಣ್ಣೆ ಹಾಕಿಬಿಟ್ರೆ ಆ ಥರ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮಿಕ್ಸ್ ಮಾಡಿ ಈಗ ನಾನು ಅದಕ್ಕೆ ಮೆದುಳಿಗೆ 3 ಮೊಟ್ಟೆ ತೊಗೊಂಡಿದ್ದೀನಿ. ಬರೀ ಮೆದುಳು ಬೇಕು ನಮಗೆ ಅಂದರೆ 1 ಮೊಟ್ಟೆ ತೊಗೊಳ್ಳಿ. ಮೆದುಳು ಜೊತೆಗೆ ಮೊಟ್ಟೆನೂ ಇರಲಿ ಅಂದರೆ 3 ಮೊಟ್ಟೆ ತೊಗೊಳ್ಳಿ. ಈಗ ತಗೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದು ಒಂದು 5 ನಿಮಿಷ ಬಿಡಲೇಬೇಕು, 5-10 ನಿಮಿಷ ಬಿಡಲೇಬೇಕು. ಮೆದುಳು ಅದು ಫ್ರೈ ಆಗಬೇಕು ಅಂದರೆ ಸ್ವಲ್ಪ ನೊರೆ ನೊರೆ ಬಿಟ್ಕೊಳ್ಳುತ್ತೆ. ಫ್ರೈ ಮಾಡಿ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಮೆದುಳು ಮಾಂಸ ಮತ್ತು ಮಟನ್ ಯಾರೂ ತಿನ್ನಲ್ಲ ಅನ್ನೋರು ಮೆದುಳು ಮಾತ್ರ ತಿನ್ನಿ, ಸೂಪರಾಗಿರುತ್ತೆ. ನೋಡಿ, ಇಲ್ಲಿ ನಾನು 3 ಮೊಟ್ಟೆ ತೊಗೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಂಗೆ ಹಾಕ್ಕೊಬೋದು, ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ನೋಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಈಗ ನೀಟಾಗಿ. ಇದಕ್ಕೆ ಬೇಕಾದ್ರೆ ಉಪ್ಪು ಹಾಕ್ಕೊಬೋದು. ನಾನು ಬೇಕು ಅಂದರೆ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಇಲ್ಲ ಬೇಡ ನಾನು ಒಂದೇ ಸತಿ ಹಾಕ್ಕೊತೀನಿ ಅಂತ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಾಗಿದೆ. ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಈಗ ಫ್ರೈ ಮಾಡಿಕೊಂಡು ಅದಕ್ಕೆ ಮೊಟ್ಟೆ ಹಾಕ್ಕೊಂಬಿಡೋಣ. ಈಗ ಮೊಟ್ಟೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ಫ್ರೈ ಮಾಡಿಕೊಂಡು ನೀಟಾಗಿ ಈಗ ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಫ್ರೈ ಆವಾಗ ಏನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಈಗ ಚೆನ್ನಾಗಿ ಇದು ಫ್ರೈ ಆಗಲಿ. ಇದಕ್ಕೆ ನೀವು ಗರಂ ಮಸಾಲ ಬೇಕಾದ್ರೆ ಧನಿಯಾ ಪೌಡ್ರು ಹಾಕ್ಕೊಬೋದು. ನಾನಿಲ್ಲಿ ಮಿಕ್ಸ್ ಧನಿಯಾ ಪೌಡ್ರು ಮತ್ತು ಮೆಣಸಿನ್ಕಾಯಿ ಪೌಡ್ರು ಎಲ್ಲ ಮಿಕ್ಸ್ ಆಗಿರೋದು ನಾನು ಧನಿಯಾ ಪೌಡ್ರು ಹಾಕ್ಕೊತಾ ಇದ್ದೀನಿ. ಮಾಮೂಲಿ ಮನೆಗೆ ಸಾಂಬಾರಿಗೆ ಅಂತ ಮಾಡ್ಕೊಂಡಿರ್ತಾರಲ್ವ, ಅದನ್ನೇ ಸ್ವಲ್ಪ ಲೈಟಾಗಿ ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ಮೆಣಸು ಅವೆಲ್ಲ ಹಾಕ್ಕೊಬೋದು, ಚೆನ್ನಾಗಿರುತ್ತೆ, ಇನ್ನೂ ಸೂಪರಾಗಿರುತ್ತೆ. ಈಗ ನೋಡಿ, ಈಗ ಫ್ರೈ ಆಗಿದೆ ಇದು. ನೀಟಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಚೆನ್ನಾಗಿ ಮೊಟ್ಟೆ ಫ್ರೈ ಆಗಿ ಮೆದುಳು ಫ್ರೈ ಆಗಬೇಕು. ಫ್ರೈ ಆದರೆ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ.
ಈಗ ನಾನು ಹೇಳಿದ್ನಲ್ಲ ಆವಾಗೆ ನಿಮಗೆ, ಇದು ಸ್ವಲ್ಪ ಒಂದು 5-10 ನಿಮಿಷ ಬೇಯಬೇಕು. ಈಗ ನಾನು ಹೇಳಿದ್ನಲ್ಲ ಮಾಮೂಲಿ ಧನಿಯಾ ಪೌಡ್ರು ಅಂತ, ನಾನು ನಮ್ಮಮ್ಮ ಎಲ್ಲ ಆಲ್ಮೋಸ್ಟ್ ಹಾಕಿರ್ತಾರೆ, ಅದಕ್ಕೋಸ್ಕರ ಅದನ್ನೇ ನಾನು ಹಾಕ್ಕೊತಾಯಿದ್ದೀನಿ. ಬೇಕು ಅನ್ನೋರು ಗರಂ ಮಸಾಲೆ, ಧನಿಯಾ ಮತ್ತು ಅಚ್ಕಾರದ ಪುಡಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ನಾನು ಮಿಕ್ಸ್ ಆಗಿರೋದನ್ನೇ ಮಾಮೂಲಿ ಮಟನ್ ಸಾಂಬಾರು ಪುಡಿನೇ ಹಾಕ್ಕೊತಾ ಇದ್ದೀನಿ ನಾನು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಮಿಕ್ಸ್ ಮಾಡಿಕೊಂಡು ಒಂಚೂರು ಕಾಯಿ ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ. ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ನಿ, ನೋಡಿ ಯಾವ ಥರ ಇರುತ್ತೆ ಅಂತ. Kavya Balaji Gowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಥರ ಥರ ನಿಮಗೆ ತಿಂಡಿಗಳು ಯಾವ ಥರ ಮಾಡೋದು ಅಂತ ತೋರಿಸ್. ಬ್ಯಾಚುಲರ್ಸ್ಗಳಿರ್ತಾರಲ್ಲ, ಅವ್ರು ಮಾತ್ರ ಮಾಡ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಅದಕ್ಕೊಂಚೂರು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಯಾರೆಲ್ಲ ನೋಡ್ತಾ ಇದ್ದೀರಾ, Kavya Balaji Gowda YouTube channel subscribe ಮಾಡಿ. ನಿಮಗೆ ಥರ ಥರ ಬರದೇ ಬರುತ್ತೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ, ಗುಡ್ ನೈಟ್, ಶುಭರಾತ್ರಿ.